ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತನ್ವಿ ತನ್ನ ಅಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗ್ತದೆ. ಈ ಕಡೆ ಅಮ್ಮನ ತುಂಬ ಪ್ರೀತಿ ಮಾಡೋ ತನ್ವಿ ಅಮ್ಮನಿಗೋಸ್ಕರನೇ ತಪ್ಪು ಮಾಡಿಬಿಟ್ಲಾ, ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಕಾಲೇಜಿಗೆ ಬಂದಿದ್ದಾಳೆ, ಎಂದನಂತೆ ಕಾಲೇಜಿಗೆ ಬಂದಿದ್ದಾಳೆ. ಬಟ್ ಕಾಲೇಜಲ್ಲಿ ಎಲ್ರಿಗೂ ಕೂಡ ವಿಷಯ ಗೊತ್ತಾಗಿದೆ. ಇಲ್ಲಿ ತನ್ವಿ ತಂದೆ ತಾಯಿ ದೂರ ಆಗಿದ್ದಾರೆ, ಡಿವೋರ್ಸ್ ಕೊಡ್ತಿದ್ದಾರೆ. ಇಲ್ಲಿ ತನ್ವಿ ತಂದೆ ಅಮ್ಮಂಗೆ, ಜೊತೆಗೆ ತನ್ವಿ ತಂದೆ ಎಲ್ಲರನ್ನ ಕೂಡ ಮನೆ ಬಿಟ್ಟು ಹೊರಗಡೆ ಹಾಕಿದ್ದಾರೆ. ಹಾಗಾಗಿ ಅವರು ದೊಡ್ಡ ಮನೆ ಬಿಟ್ಟು ಚಿಕ್ಕ ಮನೆಗೆ ಹೋಗಿದ್ದಾರೆ ಅನ್ನೋ ಎಲ್ಲ ವಿಷಯ ಇನ್ ಡೀಟೇಲ್ ಆಗಿ ಗೊತ್ತಾಗಿದೆ. ಅತ್ತ ಕಡೆ ಶ್ರೇಷ್ಠ ಅಂತೂ ಫುಲ್ ಕೋಪ ಮಾಡ್ಕೊಂಡಿದ್ದಾರೆ. Because ಇಲ್ಲಿ ತಾಂಡವ ಮನೆಯಿಂದ ಹೊರಗಡೆ ದಬ್ಬಿಟ್ರು. ಬೆಳಗ್ಗೆ ಆಗ್ತದಾಗೆ ಹನಿಗೆ ಪೂಸಿ ಹೊಡಿಯೋಕ್ಕೋಸ್ಕರ ತಾಂಡವ್ ಕಾಲ್ ಮಾಡಿದೆ. ಏನಪ್ಪ ಇದು, ನನಗೆ ಕಾಲ್ ಮಾಡಿಬಿಟ್ಟಿದ್ದೀರಾ ಅಂತ ಕೇಳ್ತಿದ್ದಾಳೆ ಶ್ರೇಷ್ಠ. ಏನಿದು ಹನಿ, ಯಾಕಿಷ್ಟು ಸರ್ಕಾಸ್ಟಿಕ್ ಆಗಿ ಮಾತನಾಡ್ತಿದ್ಯಾ, ನಿನಗೆ ಮಾಡಿದೆ ನಾನು ಯಾರಿಗೆ ಮಾಡಬೇಕಿತ್ತು ಹೇಳು ಅಂತ ತಾಂಡವ್ ಹೇಳ್ತಿದ್ರೆ, ಯಾಕೆ ಇವಾಗ ಕಾಲ್ ಮಾಡಿದ್ಯಾ, ನಿನ್ನೆ ಮನೆಯಿಂದ ಹೊರಗಡೆ ದಬ್ಬದೆ ಯಾರು ಹೇಳಿದ್ರು ಅಂತ, ನಾನು ನೀನು ಆ ಮನೇಲಿರೋದು ಅಂತ ಆಗಿತ್ತಲ್ವ, ಎಲ್ಲ ಹೋದ್ಮೇಲೆ ನಾನೇ ಅಲ್ವಾ ಅಲ್ಲಿರ್ಬೇಕಿದ್ದಿದ್ದು, ನೀನು ಯಾಕೆ ನನ್ನ ಮನೆಯಿಂದ ಆಚೆ ಹಾಕಿ ಇವಾಗ ಕಾಲ್ ಮಾಡಿದ್ಯಾ ನೀನು ಅಂತ ಕೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಆ ಸುನಂದ ಆಂಟಿ ಬಿಟ್ಟಿದ್ರೆ ಸುಮ್ಮನೆ ಇರ್ತಿದ್ರು ಅಂತ ಅನ್ಕೊಂಡಿದ್ಯಾ, ಇಡೀ ಏರಿಯಾದವ್ರನ್ನೆಲ್ಲ ಸೇರಿಸ್ಬಿಡ್ತಿದ್ರು, ಅದಕ್ಕೆ ಹೋಗು ಅಂತ ಹೇಳಿದ್ದು. ನನಗೇನು ಇಷ್ಟನಾ, ನನಗೂ ನಿನ್ನ ಜೊತೆ ಇರಬೇಕು ಅಂತಾನೆ ಇಷ್ಟ ಅಲ್ವಾ, ಎಲ್ಲ ಸರಿ ಹೋಗುತ್ತೆ ಅನಿ, ಇಷ್ಟು ದಿನನೇ ಕಾದಿದ್ಯಂತ ಇನ್ನು ಸ್ವಲ್ಪ ದಿನ ಕಾಯೋಕ್ಕಾಗೋದಿಲ್ವಾ, ತಾಳ್ಮೆಯಿಂದ ಕಾಯಿ, ಅಲ್ಲಂತರ ಎಲ್ಲ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ ತಾಂಡವ್. ನಂತರ ಈ ಕಡೆ ಶ್ರೇಷ್ಠ ಅಂತೂ ಮನಸ್ಸಲ್ಲಿ ಅನ್ಕೋತಿದ್ದಾಳೆ, ಇಲ್ಲ ಯಾವುದೇ ಕಾರಣಕ್ಕೂ ಯಾವ ವಿಷಯವಾಗಿ ಬೇಕಿದ್ರೂ ನಾನು ತಾಳ್ಮೆಯಿಂದ ಕಾಯಬಹುದು, ಆದರೆ ನನ್ನ ತಾಂಡವ್ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕಾಯೋಕ್ಕೆ ಸಾಧ್ಯವಿಲ್ಲ. ನನ್ನ ತಾಂಡವ್ನ ನಾನು ಯಾರಿಗೂ ಕೂಡ ಬಿಟ್ಕೊಡೋದಿಲ್ಲ, ನನ್ನ ತಾಂಡವ್ನ ಪಡ್ಕೊಂಡೇ ಪಡ್ಕೋತೀನಿ, ತಾಂಡವ್ನ ಮದುವೆ ಆಗೇ ಆಗ್ತೀನಿ, ಇಲ್ಲ ತಾಂಡವ್ ನಾನಂತೂ ತಾಳ್ಮೆಯಿಂದ ಕಾಯೋ ಮಾತೇ ಇಲ್ಲ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅನ್ಕೋತಾಳೆ. ಅದೇ ಟೈಮ್ಗೆ ಸರಿಯಾಗಿ ಶ್ರೇಷ್ಠ ಫ್ರೆಂಡ್ ಕಾವ್ಯ ತುಂಬ ದಿನಗಳಾದ್ಮೇಲೆ ಮನೆಗೆ ಬಂದಿದ್ದಾರೆ. ಕಾವ್ಯನ ನೋಡಿದ್ದೆ ಶ್ರೇಷ್ಠಗೂ ಶಾಕ್ ಆಗುತ್ತೆ. ಏನಮ್ಮ ಇದು ಮನೆಗೆ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ರೆ, ಹೌದು ಹೀಗೆ ಆನ್ the way ಹೋಗ್ತಿದ್ದೆ, ಮನೆಗೆ ಬಂದೆ, ಏನು ಮಾಡ್ತಿದ್ಯಾ, ತುಂಬ ಫ್ರೀ ಇದೆಯಾ ಅನಿಸುತ್ತೆ, ನೈಲ್ ಪಾಲಿಶ್ ಎಲ್ಲ ಹಾಕೋತಿದ್ಯಾ ಅಂದಾಗ, ಹೌದು ಟೈಮ್ ಪಾಸ್ ಆಗ್ತಾ ಇರಲಿಲ್ಲ ಅದಕ್ಕೆ ನೈಲ್ ಪಾಲಿಶ್ ಹಾಕೋತಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಹೌದೌದು ಮತ್ತೊಂದು ಮನೆ ಹಾಳು ಮಾಡಿ ಸರ್ವನಾಶ ಮಾಡಿರೋ ನೀನು ಖಂಡಿತ ಹಾಕ್ಕೊಳ್ಳೇಬೇಕು ಬಿಡು, ಇನ್ನೊಂದು ಮನೆ ಹಾಳು ಮಾಡಿ ಹೇಗಿದೆಯಾ ಅಂತ ಅಂದ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ, ತುಂಬ ನೆಮ್ಮದಿಯಾಗಿದೆಯಾ, ಹೇಗೆ ಈ ರೀತಿ ನೆಮ್ಮದಿಯಾಗಿರೋಕ್ಕಾಗತ್ತೆ ಇನ್ನೊಬ್ಬರ ಮನೆ ನ ಸರ್ವನಾಶ ಮಾಡಿ ಸಂಸಾರನ ಮುರ್ದು ಹಾಕಿ, ಏನು ಹೇಳಬೇಕು ನಿನ್ನ ಜನ್ಮಕ್ಕೆ ಅಂತ ಹೇಳ್ತಿದ್ದಾಳೆ ಕಾವ್ಯ. ಈ ಕಡೆ ಏನು ಈ ರೀತಿ ಮಾತಾಡೋಕೆ ಬಂದಿದ್ಯಾ, ಏನು ಎಲ್ಲ ಕೂಡ ನನ್ನ ಸಂಸಾರ ಮುರ್ದೆ ಹಾಗೆ ಹೀಗೆ ಅನ್ನೋದು ನೀನು ಯಾರು ಕೇಳೋದಕ್ಕೆ, ನಿನ್ನ ಕೆಲಸ ನೀನು ನೋಡ್ಕೊ, ಮೊದಲು ನನ್ನ ಮನೆಯಿಂದ ಹೋಗ್ತಾರು, ಈ ರೀತಿ ಎಲ್ಲ ಮಾತಾಡೋಕ್ಕೆ ನನ್ನ ಮನೆಗೆ ಬರಬೇಡ ನೀನು, ಮೊದಲು ನಿನ್ನ ಕೆಲಸ ನೀನು ನೋಡ್ಕೋತೀಯ, ಆನಂತರ ಇನ್ನೊಬ್ರಿಗೆ ಮಾತಾಡೋಕೆ ಬಾ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಬೈದು ಶ್ರೇಷ್ಠ ಕಾವ್ಯನ ಮನೆಯಿಂದ ಹೊರಗಡೆ ದಬ್ತಾರೆ. ತದನಂತರ ಈ ಕಡೆ ಎಲ್ಲರೂ ಕೂಡ ನನ್ನನ್ನು ಇದೇ ರೀತಿ ಅಂತಾರಲ್ಲ, ಅಂಥದ್ದು ನಾನೇನು ಮಾಡಿದ್ದೀನಿ, ನನ್ನ ತಾಂಡವ್ ಇಬ್ಬರು ಕೂಡ ಒಂದಾಗಬೇಕು, ನಾನು ತಾಂಡವ್ ಒಂದಾಗಬೇಕಾಗಿದೆ, ನಾನು ತಾಂಡವ್ನ ಇಷ್ಟಪಟ್ಟಿದ್ದೀನಿ, ನನ್ನ ತಾಂಡವ್ ಇಷ್ಟಪಟ್ಟಿದ್ದಾರೆ, ಇವ್ರಿಗೆಲ್ಲ ಯಾಕೆ ಸಂಸಾರ ಮುರಿದೆ ಹಾಗೆ ಹೀಗೆ ಅಂತಾರೆ ಅಂದರೆ ನಾವಿಬ್ಬರು ಕೂಡ ಇನ್ನೂ ಮದುವೆ ಆಗಿಲ್ಲ ಅಂತ ನೋಡ್ತಾರೋ. ಆದಷ್ಟು ಬೇಗ ನಾನು ಮತ್ತು ತಾಂಡವ್ ಮದುವೆ ಆಗ್ತೀವಿ, ಹೇಗೆ ಬದುಕಿ ಬಾಳಿ ಎಲ್ಲರೂ ಮುಂದೆ ತೋರಿಸ್ತೀವಿ ಅಂತ. ನನ್ನ ತಾಂಡವ್ನಂತೂ ನಾನು ಬಿಟ್ಕೊಡೋದಿಲ್ಲ, ಅಷ್ಟು ನನ್ನ ತಾಂಡವಂದರೆ ಪ್ರೀತಿ ನನಗೆ ಅಂತ ಹೇಳಿ ಶ್ರೇಷ್ಠ ಅನ್ಕೋತಾಳೆ. ತದನಂತರ ಅತ್ತ ಕಡೆ ಭಾಗ್ಯ ಎಂದಿನಂತೆ ತನ್ನ ಬದುಕನ್ನು ಶುರು ಮಾಡ್ಕೊಂಡಿದ್ದಾರೆ. ಭಾಗ್ಯ 2.0 ಅಂತಾನೆ ಹೇಳ್ಬೋದು. ನಾನು ಭಾಗ್ಯ ಅಂತ ಹೇಳಿ ಭಾಗ್ಯ ಒಂಟಿಯಾಗಿ ತನ್ನ ಇಡೀ ಸಂಸಾರವನ್ನು ತನ್ನ ಹೆಗಲ ಮೇಲೆ ಹೊತ್ತದ ಈ ಕಡೆ ತನ್ನ ಬದುಕನ್ನು ಸಾಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಯಾರ ಸಪೋರ್ಟ್ ಇದೆಯೋ ಏನೋ, ಅತ್ತೆ ಮಾವನ ಸಪೋರ್ಟ್ ಇದೆ, ಅಪ್ಪ ಅಮ್ಮನ ಸಪೋರ್ಟ್ ಇದೆ, ಅವಳ ಪ್ರೀತಿಸವರ ಸಪೋರ್ಟ್ ಇದೆ, ಎಲ್ಲದಕ್ಕಿಂತ ಮಿಗಿಲಾಗಿ ದೇವರ ಆಶೀರ್ವಾದ ಇದೆ ಭಾಗ್ಯಗೆ. ಇನ್ನು ಏನು ಬೇಕೋ, ತಾಂಡವ್ ಇದ್ರೆಷ್ಟು ಇಲ್ಲದೇ ಇದ್ರೆಷ್ಟು ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇಲ್ಲ. ಭಾಗ್ಯ ಬದುಕಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಕೂಡ ಆಗೋದಿಲ್ಲ. ಆದರೆ ಭಾಗ್ಯಗೆ ತನ್ನ ಗಂಡ ತನ್ನ ಜೊತೆ ಇಲ್ಲದೆ ಇದ್ರೂ ಮಕ್ಕಳಿಗೆ ಅಪ್ಪನಾಗೆ ಇರಬೇಕು ಅನ್ನುವ ಆಸೆ ಇತ್ತು. ಬಟ್ ಅದಕ್ಕೂ ಕೂಡ ಕಲ್ಬಿತ್ತು. ಈ ಕಡೆ ಮಗಳು ಕಾಲೇಜ್ಗೆ ಹೋಗಿದ್ರೆ ಅಲ್ಲಿ ಎಲ್ಲರೂ ಕೂಡ ತನ್ವಿನ ಚೀಡಿಸ್ತಾ ಇದ್ದಾರೆ. ಈ ಕಡೆ ಏನೇ ನಿನ್ನ ಅಪ್ಪ ಅಮ್ಮ ದೂರ ಆಗ್ಬಿಟ್ರಂತೆ, ನಿಮ್ಮಮ್ಮ ಏನು ಮಾಡ್ತಾರೆ, ಇಂಗ್ಲೀಷೇ ಬರಲ್ವಲ್ಲ, ಏನು ಕತೆ ಇನ್ನು, ಹೌದು ನೀನು ಚಿಕ್ಕ ಮನೆಗೆ ಹೋಗ್ಬಿಟ್ಟಿದ್ಯಾ, ದೊಡ್ಡ ಮನೆ ಬಿಟ್ಟು ಯಾರನ್ನ ಆಯ್ಕೆ ಮಾಡ್ಕೋತೀಯೋ, ಅಪ್ಪನ್ನೋ ಅಮ್ಮನ್ನೋ? ಅಪ್ಪನೇ ಆಯ್ಕೆ ಮಾಡ್ಕೋ ತನ್ವಿ, ಯಾಕಂದರೆ ನಿಮ್ಮಪ್ಪ ತುಂಬ ಶ್ರೀಮಂತರು, ಕಾರು ಬಂಗ್ಲೆ ಎಲ್ಲ ಕೂಡ ಸಿಗುತ್ತೆ, ನಿಮ್ಮಮ್ಮನ ಹತ್ರ ಏನು ಸಿಗುತ್ತೆ ಹೋದರೆ ಅಂತ ಎಲ್ಲ ಛೇಡಿಸ್ತಿದ್ದಾರೆ. ಈ ಕಡೆ ತನ್ವಿ ರೆಬಲ್ ಆಗ್ತಿದ್ದಾಳೆ, ಬೇಡ ಬೇಡ ಅಂತ ಹೇಳಿದ್ರು ಕೂಡ ಬಿಡ್ತಾನೆ ಇಲ್ಲ. ಈ ಕಡೆ ಫ್ರೆಂಡ್ ಕೂಡ ಹೇಳ್ತಾಳೆ, ಅವಳು ನಮ್ಮ ಫ್ರೆಂಡ್ ಅಲ್ವಾ, ಯಾಕೆ ಆ ರೀತಿ ಮಾತಾಡ್ತಿದ್ರ ಅಂತ. ಆದರೆ ನೀನು ಯಾರು ಬರೋದಕ್ಕೆ ನಿನ್ನ ಬಗ್ಗೆ ಮಾತಾಡ್ತಿದ್ವಾ, ಅವಳ ಬಗ್ಗೆ ಅಲ್ವಾ ಅಂತ ಮತ್ತಷ್ಟು ಫ್ರೆಂಡ್ಸ್ ಹೇಳ್ತಾರೆ. ನಂತರ ಕೋಪ ಬಂದಿದ್ದೆ ತನ್ವಿ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ, ನಮಗೆ ಬಾರಿಸ್ತೀಯ ನೋಡ್ತಾ ಇರು, ನೀನು ಏನು ಅನ್ನೋದನ್ನು, ನಿನ್ನ ಲೈಫಲ್ಲಿ ಏನಾಯಿತು ಅನ್ನೋದನ್ನು ಎಲ್ರಿಗೂ ಈಗ ಸಾರ್ತೀವಿ ಅಂತ ಹೇಳಿ, ಅಯ್ಯೋ ತನ್ವಿ ತಂದೆ ತಾಯಿ ಬೇರೆ ಆದ್ರಂತೆ, ಅವ್ರ ತಂದೆಗೆ ಹೆಂಡತಿ ಇಷ್ಟ ಇಲ್ಲ ಅಂತ ಮನೆಯಿಂದ ಅವ್ರನ್ನೆಲ್ಲ ಹೊರಗಡೆ ದಬ್ಬಿಟ್ರಂತೆ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿಗೆ ಸಿಟ್ಟು ಎಲ್ಲಿ ಬರುತ್ತೋ ಹಾಕಿ ಸ್ಟಿಕ್ಕನ್ನು ತೊಗೊಂಡಿದ್ದೆ ಎಲ್ರಿಗೂ ಹಿಗ್ಗಾಮುಗ್ಗ ಚುಡಾಯಿಸ್ತಿದ್ದಾಳೆ. ಏನು ಅನ್ಕೊಂಡಿದ್ರ ನೀವು, ನಾವು ದೊಡ್ಡ ಮನೇಲಿ ಇಲ್ಲದೆ ಇರ್ಬೋದು, ಚಿಕ್ಕ ಮನೆಗೆ ಹೋಗಿರ್ಬೋದು, ಆದರೆ ನಮಗಲ್ಲಿ ತುಂಬಾ ಖುಷಿಯಾಗಿದ್ದೀವಿ, ತುಂಬಾ ನೆಮ್ಮದಿ ಇದೆ. ನನ್ನ ಅಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯಾ ನಿಮಗೆ? ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರೆ ನಿಮ್ಗೆ ಯಾರೂ ಕೂಡ ಸಿಗ್ದಾಗ್ತಾ ಬಿಡೋದಿಲ್ಲ, ಸಿಗ್ದಾಕ್ಬಿಡ್ತೀನಿ ನೀವು ಒಬ್ಬೊಬ್ರು. ನನ್ನಮ್ಮ ಅಂದರೆ ಏನು ಅಂದ್ಕೊಂಡಿದ್ರೆ, ನನ್ನಮ್ಮ ಅಂದರೆ ಹೆಮ್ಮೆ ಇದೆ ನನಗೆ. ನಮಗೆಲ್ಲ ಯಾರು ಊಟ ಮಾಡಿ ಕೊಟ್ಟು ಕಳ್ಸಿದ್ರು ಗೊತ್ತಾ, ಬಾಕ್ಸ್ಗೆ ಹಾಕಿ ನನ್ನಮ್ಮ. ನಿಮಗೆ ಯಾರೋ ಕೆಲಸದವ್ರು ಹಾಕಿ ಕೊಟ್ಟು ಕಳ್ಸಿರ್ತಾರೆ. ನಿಮಗೆ ನಿಮ್ಮಮ್ಮ ಅಪ್ಪನ ಪ್ರೀತಿ ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ನನ್ನಮ್ಮ ನನ್ನನ್ನು ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ? ಅವ್ರ ಮಕ್ಕಳನ್ನ ಎಷ್ಟೇ ಕೆಲಸ ಇದ್ದರೂ ಕೂಡ ಎಲ್ಲದರ ಮಧ್ಯೆ ತನ್ನ ಮಕ್ಕಳನ್ನ ಕೇರ್ ಮಾಡ್ತಾರೆ ಅಂತ ಅದೃಷ್ಟವಂತೆ ನಾನು. ನಿಮಗಿದೆಯಾ? ನಿಮ್ಗೆ ಯಾರು ಕೇರ್ ಮಾಡ್ತಾರೆ ಪ್ರತಿದಿನ ಪ್ರತಿ ಕ್ಷಣ? ಆದರೆ ನನ್ನಮ್ಮ ಕೇರ್ ಮಾಡ್ತಾರೆ. ನನ್ನಮ್ಮ ಅಷ್ಟು ಗ್ರೇಟ್. ನನ್ನಮ್ಮನ ಬಗ್ಗೆ ಮಾತಾಡೋಕೆ ಬಂದರೆ ನಿಮ್ಗೆ ಯಾರನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಎಲ್ಲರನ್ನ ಕೂಡ ಹಿಗ್ಗಾಮುಗ್ಗ ಹೊಡೆದಾಕ್ತಿದ್ದಾಳೆ. ಅಷ್ಟರಲ್ಲಿ ಪ್ರಿನ್ಸಿಪಲ್ಲೇ ಬರ್ತಾರೆ. ಪ್ರಿನ್ಸಿಪಲ್ ಬಂದದ್ದೇ ಎಲ್ಲರೂ ಕೂಡ ರೇಗ್ ಬಿಡ್ತಾರೆ. ನಂತರ ಏನಿದೆಲ್ಲ ರೌಡಿಸಮ್ ಮಾಡೋಕೆ ಬಂದಿದ್ಯಾ, ಓದೋಕೆ ಬಂದಿದ್ಯಾ ಕಾಲೇಜ್ಗೆ ಅಂತ. ಅದು ನಾನಲ್ಲ ಸರ್ ಇವರು ಅಂತ ತನ್ವಿ ಏನೇ ಹೇಳೋಕೆ ಟ್ರೈ ಮಾಡಿದ್ರು ಕೂಡ ಎಲ್ಲರನ್ನ ಕೂಡ ನನ್ನ ಒಂದು ಕ್ಯಾಬಿನ್ಗೆ ಕರ್ಕೊಂಡು ಹೋಗಿ ಅಂತ ಸರ್ನ ಕರೆದು ಹೇಳ್ತಾರೆ. ಸರ್ ಬಂದಿದ್ದೆ ತನ್ವಿ ಫ್ರೆಂಡ್ಸ್ ಎಲ್ಲರನ್ನ ಕೂಡ ಕ್ಯಾಬಿನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ನೀವೆಲ್ಲ ಏನು ಮಾಡ್ತಿದ್ರ, ಜಗಳ ಬಿಡಿಸೋದು ಬಿಟ್ಟು ಜಗಳ ನೋಡಿ ಮಜಾ ತಗೋತಾ ಇದ್ದೀರಾ ಅಂತ ಹೇಳಿ ಹುಡುಗರಿಗೂ ಕೂಡ ಬೈದು ಕಳಿಸ್ತಾರೆ ಪ್ರಿನ್ಸಿಪಲ್. ನಂತರ ಪ್ರಿನ್ಸಿಪಲ್ ಎಲ್ಲ ಹೆಣ್ಮಕ್ಳನ್ನು ತರಾಟೆಗೆ ತೊಗೊಂಡಿದ್ದೆ. ಭಾಗ್ಯ ಕಾಲ್ ಮಾಡಿ ನಿಮ್ಮ ಮಗಳು ಭಾಗ್ಯ ಏನು ಮಾಡಿದಾರೆ ಗೊತ್ತಾ, ಅವ್ರ ಫ್ರೆಂಡ್ಸ್ಗೆಲ್ಲ ಗಲಾಟೆ ಮಾಡಿಕೊಂಡು ಹಾಕಿ ಸ್ಟಿಕ್ಕಲ್ಲಿ ಹೇಗೆ ಹೊಡೆದಾಕಿದಾರೆ ಗೊತ್ತಾ, ಮೊದಲು ಬನ್ನಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಶ್ರೇಷ್ಠ ಮನೆಗೆ ಹೋಗಿದ್ದಾಳೆ. ಆ ತಾಂಡವ್ ಮನೇಲಿದ್ದಂಥ ಭಾಗ್ಯ ಒಂದು ತವರು ಮನೆಯಿಂದ ಬಂದಿದ್ದಂಥ ಲಕ್ಷ್ಮಿ ಕೊಡಿಸಿದಂಥ ಸೋಫಾ ಸೆಟ್ನ ತೊಗೊಂಡು ಬಂದಿದ್ದೆ. ಈ ಕಡೆ ಮನೆಗೆ ಬಂದಿದ್ದಾಳೆ. ಯಾಕೆ ಇಲ್ಲಿಗೆ ಬಂದೆ ಅಂತ ಕೇಳ್ತಿದ್ದಾರೆ. ಇದನ್ನೆಲ್ಲ ಯಾಕೆ ತೊಗೊಂಡು ಬಂದಿದ್ಯಾ ಅಂತ ಕುಸುಮ ಅವರೆಲ್ಲ ಕೇಳ್ತಿದ್ರೆ, ನಿಮ್ಮ ವಸ್ತುಗಳು ಅಲ್ಲಿರೋದು ನಂಗೆ ಇಷ್ಟ ಇಲ್ಲ, ಇಂಥ ವೇಸ್ಟೇಜ್ನೆಲ್ಲ ನಾನು ಇಟ್ಕೊಳ್ಳೋದಿಲ್ಲ, ಅದಕ್ಕೆ ನಿಮ್ಮ ವಸ್ತುಗಳು ನನಗೆ ಯಾಕೆ ಬೇಕು ಅಂತ ನಿಮಗೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ, ಈ ವಸ್ತುಗಳು ಅಲ್ಲೇ ಇರಬೇಕು, ಯಾಕೆ ತೊಗೊಂಡು ಬಂದೆ, ನಿನಗೆ ಯಾವ ರೈಟ್ಸ್ ಇದೆ ತೊಗೊಂಡು ಬರೋದಕ್ಕೆ ಅಂತ ಹೇಳಿದೆ. ಕುಸುಮ ಅವರು ಕೆನ್ನೆಗೆ ರಪ್ ಅಂತ ಹೇಳಿ ಶ್ರೇಷ್ಠಾಗಿ ಬಾರಿಸಿದ್ದೆ. ಮಗದೊಮ್ಮೆ ಅವಮಾನ ಮಾಡ್ತಾರೆ. ಈ ಕಡೆ ಭಾಗ್ಯ ಕಾಲೇಜ್ಗೆ ಹೋಗಿದ್ದಾರೆ. ಈ ಕಡೆ ಪ್ರಿನ್ಸಿಪಲ್ ಬರೀ ಭಾಗ್ಯನ ಕರೀತಾರ, ತಾಂಡವ್ನ ಕೂಡ ಕಾಲೇಜಿಗೆ ಕರೀತಾರೆ. ಇಬ್ಬರ ನಡುವೆ ಏನಾಗಿದೆ, ಈ ಒಂದು ಪರಿಣಾಮ ಕಾಲೇಜಲ್ಲಿ ತನ್ವಿ ಮೇಲೆ ಏನಾಗ್ತಿದೆ ಅನ್ನೋದನ್ನು ಕೂಡ ವಿವರಿಸೋ ಪ್ರಯತ್ನ ಮಾಡ್ತಾರೆ. ಈ ಕಡೆ ತನ್ವಿ ಅಪ್ಪನ ವಿರುದ್ಧವಾಗಿ ಅಮ್ಮನ ಪರವಾಗಿ ನಿಂತ್ಕೊಂಡಿದ್ದಾಳೆ. ಈ ಕಡೆ ತಾಂಡವಂತೂ ಇದೆಲ್ಲದಕ್ಕೂ ಕೂಡ ಕಾರಣ ನೀನೇನೆ, ಹೇಗೆ ಬೆಳೆಸಿದ್ಯಾ ನೋಡು, ಹಾಗೆ ಹೀಗೆ ಅಪ್ಪ ಹೋಗಿದ್ದ ದಿನಾನೇ ಮಗಳ ಪರಿಸ್ಥಿತಿ ಹೇಗೆ ಬಂತು, ಮನೆ ಪ್ರಿನ್ಸಿಪಲ್ ಕರೆಯೋ ಅಷ್ಟರ ಮಟ್ಟಿಗೆ ಮಗಳು ಹಾಳಾಗ್ಬಿಟ್ಟಿದ್ದಾಳೆ ಅಂತ ಹೇಳಿ ತಾಂಡವ್ ಮಾತಾಡೋ ಸಾಧ್ಯತೆ ಇದೆ ಬಂದರೆ ಖಂಡಿತವಾಗ್ಲೂ. ಆದರೂ ಕೂಡ ಇಲ್ಲಿ ಭಾಗ್ಯ ಇನ್ನೊಮ್ಮೆ ಈ ರೀತಿ ಆಗೋದಿಲ್ಲ ಅಂತ ಕನ್ವಿನ್ಸ್ ಮಾಡಿ ಫ್ರೆಂಡ್ಸ್ ಹತ್ರ ಸಾರಿ ಕೇಳಿ ಅವ್ರಿಗೂ ಕೂಡ ಬುದ್ಧಿ ಹೇಳಿ ತನ್ನ ಮಗಳನ್ನ ಕರ್ಕೊಂಡು ಮನೆ.